ಬಂದ್ಬಿಟ್ಟು ನನಗೆ ಸ್ವಲ್ಪ ಸ್ಪೆಷಲ್ ಡೇ. ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ನನಗೆ ಸ್ವಲ್ಪ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕೆ ಅಂತ ಕೇಳ್ತೀರಾ? ಇವತ್ತು ಅಣ್ಣನ ಮನೆಯಿಂದ ಅಣ್ಣನ ಮಗ ಮತ್ತು ನಮ್ಮ ಅಣ್ಣನ ಮಗಳು ಬಂದಿದ್ದಾಳೆ. ನನಗೆ ಅಳಿಯ ಮತ್ತು ಸೊಸೆ ಆಗಬೇಕು. ಸೊ ಇಲ್ಲೆಲ್ಲೋ ಬನಶಂಕರಿ ಬಂದಿದ್ರಂತೆ. ಸೊ ಅಲ್ಲಿ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಪಾಪು ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಅವ್ರು ಬಂದು ಸುಮಾರು ಒಂದು ವರ್ಷದ ಮೇಲೆ ಆಗೋಗಿತ್ತು. ಪಾಪು ಬರ್ಡೇಗಂತ ಬಂದಿದ್ವಿ, 1 ಇಯರ್ ಬರ್ಡೇಗಂತ ಹೇಳ್ಬಿಟ್ಟು ಬಂದಿದ್ದಿದ್ದು. ಸೊ ಇವತ್ತು ಪಾಪು ನೋಡ್ಬೇಕಂತ ಬಂದಿದ್ದಾರೆ. ನನಗೆ ಬೇರೆ ನಮ್ಮ ಅಣ್ಣನ ಮಗ ಅಂದರೆ ತುಂಬಾ ಇಷ್ಟ. ಯಾಕೆ ಅಂತಂದರೆ ನಾ ಚಿಕ್ಕ ವಯಸ್ಸಿಂದ ನಾನೇ ಅಲ್ವಾ ಎತ್ತು ಆಡಿಸಿರೋವಂಥ ಮಕ್ಕಳಂದ್ರೆ ನನಗೆ ಸ್ವಲ್ಪ ಜಾಸ್ತಿನೇ ಪ್ರೀತಿ. ನನ್ನ ದೊಡ್ಡ ಅಣ್ಣನ ಮಗನ ಮೇಲೆ ತುಂಬಾ ಪ್ರೀತಿ ನನಗೆ. ಅದಾದ ನಂತರ ನಮ್ಮ ಕೌಸಲ್ಯ ಅಂದರೆ ಇವಾಗೂ ಅಷ್ಟೇ ನನ್ನ ಕಣ್ಮುಂದೆನೇ ಬರುತ್ತೆ. ಅಷ್ಟು ಅಷ್ಟು ಮುದ್ದಾಗಿ ಕ್ಯೂಟಾಗಿದ್ಲು ತೊಟ್ಲು ತುಂಬ. ಸೊ ಅವ್ರಿಗೆ ಅಂತ ಹೇಳ್ಬಿಟ್ಟು ಇವತ್ತು ನಾನು chicken gojju ಮಾಡ್ತಾಯಿದ್ದೀನಿ. ಸ್ವಲ್ಪ ಗಲಾಟೆ ಇದೆ, ಪಾಪು ಮಾತಾಡ್ತಾ ಇದ್ದಾನಲ್ಲ ಅದರಿಂದ ಸ್ವಲ್ಪ ಗಲಾಟೆ ಇದೆ, ಸೊ ಸಾರಿ. ಆನಂತರ ಇವತ್ತು ನಮ್ಮ ಅಣ್ಣನ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ನಾನು chicken gojju ಮಾಡಿ ಮುದ್ದೆ ಮತ್ತು ರೈಸ್ ಮಾಡ್ತಾಯಿದ್ದೀನಿ. ಸೊ ಅವರು ಇದೇ ಬೇಕು ಅದೇ ಬೇಕು ಅಂತ ಏನು ಕೇಳೋದಿಲ್ಲ, ಯಾವುದೇ ಮಾಡಿಕೊಟ್ರು ಪ್ರೀತಿಯಿಂದ ತಿಂತಾರೆ. ಸೊ ಅದರಿಂದ ನನಗೆ ಅವ್ರನ್ನ ಕಂಡ್ರೆ ತುಂಬಾ ಇಷ್ಟ. ಆಮೇಲೆ ಪಾಪು ಜೊತೆ ಅಂತೂ ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ಲು ನಮ್ಮ ಕೌಸಲ್ಯ. ಸ್ಟಾರ್ಟಿಂಗು ನಮ್ಮ ಪಾಪು ಇದೆಯಲ್ಲ, ನಮ್ಮ ಅಣ್ಣನ ಮಗನ ಹತ್ರ ಹೋಗಿಲ್ಲ, ಒಂದು 5 ನಿಮಿಷ ಹೋಗಿಲ್ಲ. ಆಮೇಲೆ ಅವ್ರು ಬಂದ ಮೇಲಂತೂ ಬಿಟ್ಟೇ ಇಲ್ಲ ಒಂದು ಸ್ವಲ್ಪ ಹೊತ್ತು. ಊಟ ತಿನ್ಸೋಕ್ಕೂ ಅವರೇ ಬೇಕು, ಮತ್ತು ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋದು. ಸೊ ಹಿಂಗೆಲ್ಲ ಮಾಡ್ತಾಯಿತ್ತು ಪಾಪು ಅಂತೂ. ಸೊ ಇವಾಗ ಅವ್ರಿಗೋಸ್ಕರ ಅಂದ್ಬಿಟ್ಟು chicken gojju ಮಾಡ್ತಾಯಿದ್ದೀನಿ. ಸೊ ಹಾಗೆ ಬನ್ನಿ. ಹಾಗೆ ಇವತ್ತು ಟಾರ್ ಹಾಕ್ತಿದ್ದಾರೆ, ಅಂದರೆ ಟಾರ್ ಅಂತಿದ್ದೀನಿ ಸಾರಿ, ಅಂದರೆ ಕಾಂಕ್ರೀಟ್ ಹಾಕ್ತಾರೆ. ಅಂದರೆ ರೋಡೆಲ್ಲ ಸ್ವಲ್ಪ ಕಿತ್ತೋಗಿತ್ತು ಅಂತ ಹೇಳಿದ್ನಲ್ಲ ನಾನು, ಅಂದರೆ ಎಲ್ಲ ಹಗದ್ಬಿಟ್ಟಿದ್ರು. ಸೊ ಅದಕ್ಕೆ ರೋಡೆಲ್ಲ ಸ್ವಲ್ಪ ನೀರು ಹಾಕ್ತಿದ್ದಾರೆ. ಸಂಜೆ ಮೇಲೆ ನಮ್ಮ ಕಡೆ ಇದು ಕಾಂಕ್ರೀಟ್ ಹಾಕ್ತಾರೆ. ಸೊ ನಾನು ಅದನ್ನು ಸಹ ವಿಡಿಯೋ ಮಾಡ್ತೀನಿ. ಸೊ ಇವಾಗ ನೀರು ಹಾಕ್ತಿದ್ದಾರೆ ಅಂದರೆ ತುಂಬ ಲೇಟ್ ಆಗುತ್ತೆ, ನೈಟು ಒಂದು 8-9 ಗಂಟೆ ಆಗುತ್ತೆ. ನಾನು ಆವಾಗ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಬನ್ನಿ, ಹೆಂಗೆ ಮಾಡೋದು chicken gojju ಮತ್ತು ಎಲ್ಲನೂ ಸಹ ತೋರಿಸ್ತೀನಿ.
ಮನೆಯಲ್ಲಿ ನಾವು ಹೆಂಗೆ ಅಂತಂದರೆ ಯಾವಾಗಲೂ ಕೂಡ ಅಷ್ಟೇ ಅಡುಗೆ ಕೆಲಸ, ಮಕ್ಕಳು, ಮನೆ ಕೆಲಸ ಅಂತ ಹೇಳ್ಬಿಟ್ಟು ಇದ್ಬಿಡ್ತೀವಿ. ನಮ್ಮ ಮುಖದ ಬಗ್ಗೆ ನಾವು ಕಾಳಜಿನೇ ವಹಿಸಲ್ಲ. ಸೊ ಏನಾಗುತ್ತೆ ಅವಾಗ ಮುಖದ ಮೇಲೆ ಸ್ವಲ್ಪ ಪಿಂಪಲ್ ಆಗೋದು ಮತ್ತು ಕಪ್ಪು ಕಲೆ ಬರುವಂಥದ್ದು ಆ ರೀತಿ ಆಗ್ತಾ ಇರುತ್ತೆ. ಇವಾಗ ಬೇರೆ ಸಮ್ಮರ್ ಬೇರೆ ಬಂದಿದೆಯಲ್ಲ, ಸ್ವಲ್ಪ ಡ್ರೈ ಥರ ಆಗೋಗುತ್ತೆ.
ಆದ್ರಿಂದ ನಾನೇನ್ ಮಾಡ್ತೀನಿ ಅಂದ್ರೆ, ಆಮೇಲೆ ಈ ನಡುವೆ ಕಡಲೆ ಹಿಟ್ಟು ನಾನು ಯೂಸ್ ಮಾಡಿರಲಿಲ್ಲ, ಸೊ ಮುಗ್ದೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಕಡಲೆಬೇಳೆನ ಬಿಸಿಲಲ್ಲಿ ಒಣಗಾಕ್ಬಿಟ್ಟು ಆ ನಂತರ ನಾನು ಬಿಸಿಸ್ಕೊಂಡು ಬಂದು ಮುಖಕ್ಕೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈಗ ಬೇರೆ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆ, ಮುಖ ಎಲ್ಲ ಒಂದ್ ಸ್ವಲ್ಪ ಡ್ರೈ ಆದಂಗಿರುತ್ತೆ. ಸೊ ಹಾಗಾಗ ನಾವು ಈ ರೀತಿ ಕಡಲೆ ಹಿಟ್ಟಿಂದ ಆಗ್ಲಿ ಮತ್ತೆ ಫೇಸ್ ಪ್ಯಾಕು ಆ ರೀತಿ ಅಪ್ಲೈ ಮಾಡ್ಕೊತಾ ಇದ್ರೆ ಮುಖಕ್ಕೆ ಬೇಕಾಗಿರುವಂತಹ ವಿಟಮಿನ್ ಸಿ ಎಲ್ಲ ನಮ್ಗೆ ಸಿಗುತ್ತೆ. ಮತ್ತೆ ಆನಂತರ ಗುಳ್ಳೆ ಏನಾದ್ರೂ ಪಿಂಪಲ್ ಇದ್ರೆ ಅವೆಲ್ಲ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಸೊ ನಾನಂತೂ ಯಾವಾಗ್ಲೂ ಹಿಂಗೆ ಮಾಡ್ತೀನಿ, ಅಂದ್ರೆ ದಿನ ಮಾಡೋದಿಲ್ಲ, ದಿವಸ ಬಿಟ್ಟು ದಿವಸ ನಾನು ಕಡಲೆ ಹಿಟ್ಟಿಂದ ಮುಖ ತೊಳಿತೀನಿ. ಹಾಗೆ ನನ್ಗೆ ಜಾಸ್ತಿ ಪಿಂಪಲ್ ಏನಿಲ್ಲ ಮುಖದ ಮೇಲೆ, ಅಂದ್ರೆ ಕಪ್ಪು ಕಲೆ ಇದೆ ಬಾಯಿ ಹತ್ರ, ನೀವು ನೋಡ್ತಾ ಇರ್ಬೋದು. ಸೊ ಅದ್ರಿಂದ ದಿನ ಬಿಟ್ಟು ದಿವಸ ಆದ್ರೂ ವಾಶ್ ಮಾಡ್ಕೊಬೋದು ಕಡಲೆ ಹಿಟ್ಟಿಂದ. ಇಲ್ಲ ದಿನ ಬೆಳಿಗ್ಗೆ ಸಂಜೆ ನಾವು ಕಡಲೆ ಹಿಟ್ಟಿಂದ ಮುಖ ತೊಳ್ಕೊಂಡ್ರು ಇನ್ನ ಬೆಸ್ಟ್ ರಿಸಲ್ಟ್ ಇದೆ.
chicken gojju ಮಾಡ್ತಾ ಇದ್ದೀನಿ, ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ, ಬೇಗ ಆಗುತ್ತೆ. ನಾನು ಎಲ್ಲ ಐಟಮ್ಸ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಐಟಮ್ಸ್ಗಳನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒನ್ ಬೈ ಒನ್ ಆಗಿ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮತ್ತು ಸ್ವಲ್ಪ ಸ್ಪೈಸಿಯಾಗಿರುತ್ತೆ ಅಷ್ಟೇ. ಮೊದಲಿಗೆ
ನಾನು ಮೊದಲು chicken gojju ಮಾಡೋದಕ್ಕೆ ಒಂದು ಕಡಾಯಿನ ಬಿಸಿ ಮಾಡೋಕ್ಕಿಟ್ಟು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದ ನಂತರ ಹಸಿಮೆಣಸಿಕಾಯಿನ ಉದ್ದು ಕಟ್ ಮಾಡಿ ಹಾಕೊತಾ ಇದ್ದೀನಿ. ಫಸ್ಟ್ ಏಂತಕ್ಕೆ ಹಾಕೊಳೋದಂದ್ರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಮತ್ತೆ ಕರಿ ಮಾಡಿದಾಗ ಬಾಯಿ ಸಿಕ್ಕಿದಾಗ ಹಸಿಮೆಣಸಿನ್ಕಾಯಿ ಖಾರ ಆಗೋದಿಲ್ಲ. ಆದ್ರಿಂದ ಫಸ್ಟ್ ಹಸಿಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೋಬೇಕು. ನಂತರ ಈರುಳ್ಳಿನ ಈ ರೀತಿ ಉದ್ದುದ್ದು ಕಟ್ ಮಾಡಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಚಿಕನ್ನ 2ರಿಂದ 3 ಸಲ ಅರಿಶಿನ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಚಿಕನ್ನು ಕೂಡ ಹಾಕೊಂಡಿದ್ದೀನಿ. ಹಾಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಈ ಟೈಮಲ್ಲೇ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಎಲ್ರಿಗೂ ಗೊತ್ತೇ ಇರುತ್ತೆ chicken gojju ಎಲ್ರೂ ಮಾಡ್ತಾರೆ. ಅಂದ್ರೆ ಒಬ್ರೊಬ್ರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ ಚಿಕನ್ ಗೊಜ್ಜನ್ನ. ನಾನು ಕೂಡ ಅಷ್ಟೇ ಚಿಕನ್ ಗೊಜ್ಜನ್ನ 4ರಿಂದ 5 ವಿಧಾನದಲ್ಲಿ ಮಾಡ್ತೀನಿ. ಯಾರೇನು ಅಡುಗೆ ಕಲ್ತಿರಲ್ಲ, ಮಾಡ್ತಾ ಮಾಡ್ತಾ ಹಂಗೆ ತಾನಾಗೆ ಅಡುಗೆ ಎಲ್ಲ ಬಂದ್ಬಿಡುತ್ತೆ. ನಾನೊಂದು ಕಡಾಯಿನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದ ನಂತರ ಈರುಳ್ಳಿ ಹಾಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಚೆನ್ನಾಗಿರುತ್ತೆ. ಹಾಗೆ ಶುಂಠಿ ಹಾಕೊತಾ ಇದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿನ ನಾನು ಒಗ್ಗರಣೆಗೂ ಹಾಕಿದ್ದೆ, ಮಸಾಲೆಗೂ ಸಹ ಹಾಕ್ತಾ ಇದ್ದೀನಿ. ಒಂದ್ 2ರಿಂದ 3 ಹಾಕಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ ಒಂದು, ಹಾಗೆ ಮೆಣಸು, ಸ್ವಲ್ಪ ಸೋಂಪು ಹಾಕೊಂಡು ಒಂದ್ 2 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡು ಒಂದು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಒಂದ್ ಕಡ್ಡಿ ಕರ್ಬೇವಿನ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಹಾಕಿ ಹಾಗೆ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಮಾಡಿದ ನಂತರ ಇದಕ್ಕೆ ನಾನು ಕಾಯಿ ತುರಿ ಹಾಕೊತಾ ಇದ್ದೀನಿ. ಸೊ ಕಾಯಿ ತುರಿ ಏನು ಜಾಸ್ತಿ ಹಾಕಲ್ಲ, ನಾನು ಕಡಿಮೆನೇ ಹಾಕೋದು. ಸ್ವಲ್ಪ ಹುರ್ಗಡ್ಲೆ ಹಾಕ್ಬಿಟ್ಟು ನಾನು ಫ್ಲೇಮ್ನ ಆಫ್ ಮಾಡಿಬಿಟ್ಟೆ. ನಾವ್ ಈ ರೀತಿ ಮಸಾಲೆ ಎಲ್ಲ ಹುರಿದು ಮಾಡೋದ್ರಿಂದ ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ಗ್ರೇವಿ ಸ್ಪೈಸಿ ಆಗಿರುತ್ತೆ. ಮತ್ತೆ ನಾವು ಹೋಟ್ಲಲ್ಲಿ ಅಷ್ಟೊಂದು ತಿನ್ನೋದಿಲ್ಲ, ಮನೆಯಲ್ಲೇ ಇನ್ನ ಮಾಡಿಸ್ಕೊಂಡು ತಿನ್ನೋಣ ಅನ್ನೋಷ್ಟು ರುಚಿಯಾಗಿರುತ್ತೆ. ಸೊ ಇವಾಗ ಮಸಾಲೆ ಎಲ್ಲ ಹಾರೋಷ್ಟೊತ್ತಿಗೆ ನಾನು ಟೊಮೊಟೊನ ಹಾಕೊಂತ ಇದ್ದೀನಿ. ಚಿಕನ್ ಒಂದ್ ಸ್ವಲ್ಪ ನೀರ್ ಬಿಟ್ಟಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು.
2 ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವ ಅಂದರೆ ಹೆಂಗೆ ಮಿಕ್ಸ್ ಮಾಡಬೇಕು ಅಂತಂದರೆ ಚಿಕನ್ನಲ್ಲಿರೋ ನೀರಿನ ಅಂಶ ಎಲ್ಲ ಒಟ್ಟೋಗ್ಬಿಟ್ಟು ಎಣ್ಣೆ ಬಿಡಬೇಕು. ಅಲ್ಲಿ ತನಕ ಚಿಕನ್ನ ಚೆನ್ನಾಗಿ ಫ್ರೈ ಮಾಡಕ್ಕೆ ಬಿಡಬೇಕು. ಸೊ ಅಷ್ಟರಲ್ಲಿ ಒಂದು ಮಸಾಲೆ ಎಲ್ಲ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ತಣ್ಣಗಾಗಿತ್ತು, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ಬರ್ತೀನಿ. ಸೊ ನಾನು ಮಸಾಲೆನೂ ಕೂಡ ರುಬ್ಕೊಂಡು ಬಂದಿದ್ದೀನಿ. ಹಾಗೆ ಒಂದು ಕಲ್ಲಿಗೆ ನಾನು 1 ಟೇಬಲ್ ಸ್ಪೂನ್ ಆಗೋಷ್ಟು ಮೆಣಸನ್ನ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡಿದ ನಂತರ ಇದಕ್ಕೆ ಒಂದು ಅಂದರೆ 10ರಿಂದ 15 ಬೆಳ್ಳುಳ್ಳಿನ ನಾನು ಸಿಪ್ಪೆ ಅಂದರೆ ಅರ್ಧಂಬರ್ಧ ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಅಕಸ್ಮಾತ್ ಕಲ್ಲಿಲ್ಲ ಅನ್ನೋರು ಮಿಕ್ಸಿನಲ್ಲಿ ಫಸ್ಟು ಮೆಣಸನ್ನ ಪೌಡ್ರ್ ಮಾಡ್ಕೊಂಡ್ಬಿಟ್ರಿ, ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಂಡು ತರಿ ತರಿಯಾಗಿ ಪೇಸ್ಟ್ ಥರ ಮಾಡಿಕೊಂಡು ಹಾಕೊಬೇಕು. ಯಾವುದೇ ಕಾರಣಕ್ಕೂ ನೀರು ಸೇರ್ಸಂಗಿಲ್ಲ. ಯಾಕೆ ನೀರು ಸೇರಿಸಿದ್ರೆ ಅದು ಫ್ಲೇವರ್ ಹೊಟ್ಟೋಗ್ಬಿಡುತ್ತೆ. ಸೊ ಅದರಿಂದ ಇವಾಗ ಚಿಕನ್ ಅಷ್ಟೇ ಸ್ವಲ್ಪ ನೀರು ಚೆನ್ನಾಗಿ ಬಿಡ್ತಾ ಇದೆ. ಇವಾಗ ನಾನು ಮೆಣಸು ಮತ್ತು ಬೆಳ್ಳುಳ್ಳಿ ಚೆಚ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡಿ ನೋಡಿ, ಮಾಡಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಇವಾಗ ಮೆಣಸು ಮತ್ತು ಬೆಳ್ಳುಳ್ಳಿ ಹಾಕೊಂಡಿದ್ವಲ್ಲ, ನೀರು ಸೇರಿಸ್ಬಾರ್ದು ಜಜ್ಜಬೇಕಾದ್ರೆ. ಸೊ ಹಾಗೆ ಇರಬೇಕು. ಇದಕ್ಕೆ ನಾನು ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಇದಕ್ಕೆ ಚಿಕನ್ ಮಸಾಲ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೊಂಡಿಲ್ಲ, ಖಾರ ನೋಡ್ಕೊಂಡು ಹಾಕ್ಕೊಬೇಕಾಗುತ್ತೆ. ಹಾಕ್ಕೊಂಡು ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದ್ರ ಸ್ಮೆಲ್ಲೆಲ್ಲ ಹೋಗಬೇಕು. ಹೋದ ನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಹಾಕ್ಬಿಟ್ಟು ಅದೇ ಮಿಕ್ಸಿ ಜಾರ್ಗೆ ನೀರು ಹಾಕ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳ್ಬಿಟ್ಟು. ಅಂದರೆ ಮಸಾಲೆ ಎಲ್ಲ ಚಿಕನ್ಗೆ ಚೆನ್ನಾಗಿ ಬೆರಿಬೇಕು. ಸೊ ಇವಾಗ ಆಗಿದೆ. ಈ ಟೈಮಲ್ಲಿ ನಿಮಗೆ chicken sambar ತೆಳುವಾಗಿರ್ಬೇಕು ಅಂದರೆ ನೀರು ಜಾಸ್ತಿ ಹಾಕೊಬೋದು. ಇಲ್ಲ ನಮಗೆ ಡ್ರೈ ಥರ ಇತ್ತು ಅಂದರೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ. ಇಲ್ಲ ನಮಗೆ ಗೊಜ್ಜು ಥರ ಬೇಕು ಅಂತಂದರೆ ಮೀಡಿಯಮ್ ಆಗಿ ಗೊಜ್ಜು ಥರ ಇವಾಗ ನಾನು ಹಾಕೊಂಡ್ನಲ್ಲ ಈ ಥರ ನೀರು ಹಾಕೊಂಡ್ರೆ ಸಾಕು. ನಮಗೆ ಮುದ್ದೆಗೆ, ಅನ್ನಕ್ಕೆ, ಮತ್ತು ಚಪಾತಿಗೆ, ಪರೋಟಕ್ಕೆ ಎಲ್ಲದಕ್ಕೂ ಸರಿ ಹೋಗುತ್ತೆ. ಸೊ ನಾನು ಹಾಗೆ ಮುದ್ದೆಗಿಟ್ಟಿದ್ದೆ. ಮುದ್ದೆಗೂ ಕೂಡ ಅಷ್ಟೇನೆ ಹಸಿಟ್ಟು ಹಾಕ್ಬಿಟ್ಟು ಹಂಗೆ ಅಂದರೆ ನನಗೆ chicken gojju ಆಗ್ತಾ ಇದೆ, ಇನ್ನೇನು ಮುಕ್ಕಾಲು ಭಾಗ ಆಗಿದೆ ಚಿಕನ್ನು ಆಗುತ್ತೆ ಅಂದಾಗ ನಾನೇನು ಮಾಡ್ಬಿಟ್ಟೆ, ಮುದ್ದೆಗೆ ಇಟ್ಬಿಟ್ಟು ಮುದ್ದೆನೂ ಅಷ್ಟೇನೆ ತೀಡ್ಕೊತಾ ಇದ್ದೀನಿ. ನನಗೆ ಒಂಥರ ಖುಷಿ, ಅಣ್ಣನ ಮಕ್ಕಳು ಬಂದಿದ್ದಾರಲ್ಲ, ಸೊ ಅವ್ರಿಗೆ ಎಷ್ಟು ದಿವಸ ಆಗೋಗಿತ್ತು ನಾನು chicken gojju ಮಾಡಿ. ಅದರಿಂದ ನಾನು ಅಂದರೆ ಅವರು ಸ್ಕೂಲ್ಗಳಲ್ಲೆಲ್ಲ ಹೇಳ್ತಿದ್ರು, ನಮ್ಮ ಅತ್ತೆ ಮನೆಗೆ ಹೋದ್ರೆ ಬ್ರಾಹ್ಮಣರು ಮನೆಗೆ ಹೋದಂಗಾಗುತ್ತೆ. ಸೊ ಏನು ಮಾಡ್ತಿದ್ರು ಅಂದರೆ ಅಣ್ಣನ ಮಕ್ಕಳು ಯಾವಾಗಲೂ ಶನಿವಾರ ಸೋಮವಾರ ಅಂದರೆ ನಮ್ಮ ಮಕ್ಳು ಬಡೆ ಎಲ್ಲ ಸಾಮಾನ್ಯವಾಗ್ಲಿ ಶನಿವಾರ ಸೋಮವಾರ ಈ ಥರನೇ ಬರ್ತಿತ್ತು. ಆವಾಗ ಏನಂತಂದರೆ ನಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡಲ್ಲ, ಸೋಮವಾರ ಮತ್ತು ಶನಿವಾರ ನಾನ್ ವೆಜ್ ಮಾಡೋದಿಲ್ಲ. ಮತ್ತು ಶ್ರಾವಣ ಮಾಸ ಬರುತ್ತಲ್ಲ, ಆವಾಗೂ ಕೂಡ ಅಷ್ಟೇ ನಾನ್ ವೆಜ್ ಮಾಡ್ತಾ ಇರಲಿಲ್ಲ. ಆವಾಗ ಏನ್ ಹೇಳ್ತಿದ್ರು ಅಂದರೆ ನಮ್ಮ ಅತ್ತೆ ಮನೆಗೆ ಹೋದ್ರೆ ಬ್ರಾಹ್ಮಣರು ಮನೆಗೆ ಹೋದಂಗೆ ಆಗುತ್ತೆ ಅಂತ ಹೇಳ್ತಿದ್ರು. ನಾನು ಹಂಗೂ ಹೇಳ್ತಿದ್ದೆ, ಬರಂಗಿದ್ರೆ ಮಂಗಳವಾರ ಮತ್ತೆ ಭಾನುವಾರ ಬಂದ್ರೆ ಏನಾದರೂ ಖಾರ ಮಾಡ್ಬೋದು, ಬೇರೆ ಟೈಮಲ್ಲೆಲ್ಲ ಬಂದ್ರೆ ಸೊ ಮಾಡೋದಕ್ಕಾಗೋದಿಲ್ಲ ಅಂತ ನಾನು ಹೇಳ್ತಿದ್ದೆ.
ಸೊ ಅದಕ್ಕೋಸ್ಕರ ಅವರು ನೆನ್ನೆನೆ ಹೊರಡ್ತೀನಿ ಅಂತ ಇದ್ರು. ಇಲ್ಲ ಅಂತ ಹೇಳ್ಬಿಟ್ಟು ನಾನು 9:30ಗೆ ಚಿಕನ್ ತಂದ್ಬಿಟ್ರು ಪಾಪ ನಮ್ಮ ಯಜಮಾನ್ರು. ನಾವು 9:30ಗೆ ತಂದೆ ನಾನು ಅಡುಗೆ ಎಲ್ಲ ಮಾಡೋಷ್ಟೊತ್ತಿಗೆ 11 ಗಂಟೆ ಆಯ್ತು. ಯಾಕಂದ್ರೆ ವಿಡಿಯೋ ಎಲ್ಲ ಮಾಡ್ಬೇಕಲ್ಲ, ಸೊ ಲೇಟ್ ಆಗುತ್ತೆ ಎಲ್ಲನೂ. ಪ್ರತಿಯೊಂದು ಐಟಮ್ಸ್ನು ರೆಡಿ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಅಡುಗೆ ಮಾಡ್ಬೇಕಂದ್ರೆ ಲೇಟ್ ಆಗುತ್ತೆ. ಸೊ ಫೈನಲ್ ಆಗಿ ಅಡುಗೆ ಎಲ್ಲ ಆಯ್ತು. ಚಾಕುನ ಇಟ್ಟಿದ್ದೀನಿ ಚಿಕನ್ಗೆ, ಅಂದ್ರೆ ದೂರದಿಂದ ತಂದಿರ್ತಾರಲ್ಲ, ಸೊ ಚಿಕನ್ಗೆ ಚಾಕು ಎಲ್ಲ ಇಟ್ಟಿದ್ದೀನಿ. ಮುದ್ದೆನೂ ಆಗಿದೆ, ಅನ್ನನೂ ಮಾಡ್ಬಿಟ್ಟಿದ್ದೀನಿ. ಮಕ್ಕಳು ಬೆಳಿಗ್ಗೆ ಸ್ವಲ್ಪ ಬಿಸ್ಕೆಟ್ ತಿಂದಿದ್ರು, ಕಾಫಿ ಮಾಡ್ಕೊಟ್ಟಿದ್ದೆ. ಬಿಸ್ಕೆಟ್ ತಿಂದ್ಬಿಟ್ಟು ಸ್ವಲ್ಪ ಮಗು ಜೊತೆ ಆಟ ಆಡ್ಕೊಂಡಿದ್ದಾರೆ. ನಾನ್ ಬೇಗ ಬೇಗ ಅಡುಗೆ ಮಾಡ್ತಾ ಇದ್ದೀನಿ, ಮಕ್ಕಳು ತಿನ್ಲಿ ಅಂದ್ಬಿಟ್ಟು. ಅದೇನೋ ಒಂಥರ ಖುಷಿ ಆಗುತ್ತೆ. ಅಂದ್ರೆ ನಮ್ ಮುಂದೆ ಬೆಳೆದಂತ ಮಕ್ಕಳು ಆವಾಗ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕ ಮಕ್ಕಳು ಇವಾಗ ನಮ್ಮ ಹೈಟಿಗೆ ಬೆಳೆದಿದ್ದಾರೆ. ನಮ್ಗೆ ಒಂಥರ ಖುಷಿ ಆಗುತ್ತೆ. ಸೊ ಫೈನಲ್ ಆಗಿ chicken gojju ರೆಡಿ ಆಗಿದೆ. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ. ಎಷ್ಟು ಚೆನ್ನಾಗಿತ್ತು ಅಂದ್ರೆ chicken gojju ಸ್ಪೈಸಿ ಆಗಿತ್ತು, ಖಾರ ಖಾರವಾಗಿತ್ತು. ಹಾಗೆ ಮುದ್ದೆನೂ ಆಗಿದೆ. ಮೊಟ್ಟೆ ಬೇಯಿಸಕ್ಕೆ ಇಟ್ಟಿದ್ದೀನಿ ನಾನು. ಸೊ ನಾನು ಅನ್ನ ಮಾಡ್ಕೊಂಡಿದ್ನೆಲ್ಲ, ಮೊಟ್ಟೆನೂ ಬೇಯಿಸಕ್ಕೆ ಇಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಮುದ್ದೆ, chicken gojju ಅಣ್ಣನ ಮಕ್ಳಿಗೋಸ್ಕರ ಮಾಡ್ಕೊಟ್ರೆ ಅದೇನೋ ಒಂಥರ ಖುಷಿ. ಇಷ್ಟ್ ದಿನ ನಾವೇ ತಿಂತಾ ಇದ್ವಿ, ಅಂದ್ರೆ ಯಜಮಾನ್ರು, ನಾವು ಮಕ್ಳು, ಅಂದ್ರೆ ನಮ್ಮನೆಗೆ ಜಾಸ್ತಿ ಯಾರು ರಿಲೇಷನ್ ಬರೋದಿಲ್ಲ. ಇವತ್ತು ನಮ್ಮ ಅಣ್ಣನ ಮಗ ಬಂದಿದ್ದಾನೆ ನೋಡಿ, ನೋಡ್ತಾ ಇದ್ದಾನೆ. ಸೊ ಇವಳು ಬಂದು ನಮ್ಮ ಅಣ್ಣನ ಮಗಳು ಕೋಸು ಅಂದ್ಬಿಟ್ಟು ನೋಡ್ತಾ ಇರ್ಬೋದು.
ಹೋಗು ಒಳಕ್ಕೆ.
ರಾತ್ರಿ ಎಲ್ಲ ಕೈಗೆ ಸಿಕ್ಕಿಲ್ಲ, ಅಂದ್ರೆ ಪ್ರಾಜೆಕ್ಟ್ ವರ್ಕ್ ಇತ್ತು ಅಂದ್ಬಿಟ್ಟು ಒಂದ್ ರೂಮಲ್ಲಿ ಕುತ್ಕೊಂಡ್ ಪಾಪ ಪ್ರಾಜೆಕ್ಟ್ ಎಲ್ಲ ಸಬ್ಮಿಟ್ ಮಾಡ್ತಾ ಇದ್ಲು.
ನಿಜ ಇಷ್ಟೊಂದು ಬಿಸಿಲು ಇರ್ಕೋಸು. ನಿಮಗೆ ಕಾಣಿಸ್ತಾ ಇಲ್ಲ? ಇಲ್ಲ ಕೋಸು, ಬೇಡ, ಜಾಸ್ತಿ ಬಿಸಿಲು.
ಅಂದ್ರೆ ಆನ್ಲೈನ್ ಕ್ಲಾಸ್ ಇತ್ತು. ಸೊ ಇವಾಗ ಬೆಳಿಗ್ಗೆ ಎದ್ದು
ನಿಜ
ನಿಜ.
ಬಂದಿರೋದು, ಬೆಳಿಗ್ಗೆ ಎದ್ದು ಬಂದ್ಬಿಟ್ಟು ನೋಡಿ.
ಇಲ್ಲಿಗೆ ಯಾಕೆ ವಿಡಿಯೋ ಮಾಡ್ತಾ ಇದ್ದೀರಾ? ವಿಡಿಯೋ ಮಾಡ್ತಾ ಇದ್ದಾನೆ ಪಟ್ಟಿ.
Bye bye tata.
ಇವಾಗ ಮನೆಗೆ ಹೋಗ್ತಾ ಇದ್ದಾರೆ ನನ್ನ ಅಳಿಯ, ನನ್ನ ಸೊಸೆ.
ಬಾಯ್ ಬಾಯ್, ನಾನು ಹೋಗ್ತಾ ಇದ್ದೀನಿ.
ಓ, ನಮ್ಮ ಕೋಸು ಸೂಪರಾಗಿ ಕಾಣ್ತಾ ಇದ್ದಾಳೆ
ಬಾಯ್ ಮಗ.
ಓ ಭ್ರಮೆ.
ನಿಜಾಗ್ಲು.
ಚಿನ್ನು ಬಾಯ್ ಬಾಯ್. ಕೇಳಿಸ್ತಾರೆ ಕಣೋ, ಹೇಳೋದು ಬಿಡು.
ರಾಜು ಬಾಯ್.
ಬಾಯ್ ಬಾಯ್ ಪೂಜಾ.
ಬಾಯ್ ಬಾಯ್.
ಬಾಯ್ ವಾಣಿ ಮಾಮ. ಬಾಯ್ ಬಾಯ್.
ಹಂಗೆ ನೀರನ್ನು ತೋರಿಸ್ಬಿಡು, ನನ್ನ ಮಗಳು ಕೈ ಹಿಂಗಾಗ್ಬಿಟ್ಟಿದೆ.
ಹಾಂ, ಹೇಳ್ತಿದ್ದೆ ಇವಾಗ.
ಮತ್ತೆ ಸಾಕು ವಿಡಿಯೋ.
ಕಳಿಸ್ತೀರಾ?
ಬಾಯ್.
ಯಾರು ಯಾರು ಬೇಕಪ್ಪಿ?
ಇಲ್ಲಿ ಇಲ್ಲಿ ಫ್ರೀ ಇದೆ.
ಅದನ್ನ
ಅಲ್ಲಿ ಯಾರು ನೋಡ್ಕೊಂತಾರೆ ರಾಜು?
ಪಪ್ಪಿ ನಂದು ಚಿಂಟು ನಾನು.
ಕೋಸು ಆರ್ತಿ.
ನಡೆಯೋ ರಾಜು.
ಬಾಯ್.
ಚಿನ್ನು ಬಾಯ್. ಇಕ್ಕೊಳಮ್ಮ.
ಹಾ ಮಾಡು. ಯಾರು ಬೇಕು ಮಗ? ಕೋಚು ಹೋಯ್ತು. ಯಾರು ಬೇಕು? ಸ್ನ್ಯಾಪ್ ಹೊಡ್ತೀಯ.
ನಮ್ಮ ಪಾಪುನಂತೂ ಸಮಾಧಾನ ಮಾಡೋಕ್ಕೆ ಆಗಿಲ್ಲ. ಯಾಕೆ ಅಂತಂದರೆ ನಮ್ಮ ಅಣ್ಣನ ಮಗಳು ಮತ್ತು ಅಣ್ಣನ ಮಗ ಹೋದ್ರಲ್ಲ, ಅಪ್ಪಿ ಬೇಕು ಕೋಸು ಬೇಕು ಅಂತ ಒಂದೇ ಅಳು. ಫೋನ್ ಮಾಡಿಕೊಟ್ವಿ. ಫೋನ್ ಮಾಡಿಕೊಟ್ರು ಕೂಡ ಸಮಾಧಾನ ಆಗಿಲ್ಲ. ಮಲಗಿದ್ರು ತುಂಬ ಚಂಡಿ ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ಮನೆ ಮುಂದೆ ಕಾಂಕ್ರೀಟ್ ಹಾಕೋರು ಬಂದರು. ಸೊ ಮನೆ ಮುಂದೆ ಕಾಂಕ್ರೀಟ್ ಎಲ್ಲ ಹಾಕ್ಸಿದ್ವಿ, ಸ್ವಲ್ಪ ಹೈಟಾಗಿ ಹಾಕ್ಸಿದ್ವಿ, ಯಾಕೆಂದ್ರೆ ನೀರೆಲ್ಲ ಮನೆ ಮುಂದೆ ಎಲ್ಲ ಬಂದ್ಬಿಡುತ್ತೆ ಅಂತ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಹಾಗೆ ಇವತ್ತು chicken gojju ಮಾಡಿರೋದು ಹೇಗೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ.